ನಿಮಗೆ ತಿಳಿದಿದೆಯೇ, ಒಂದು ಅಸುರ ರಾಜನ ಕಾರಣದಿಂದ ಭಗವಾನ್ ವಿಷ್ಣು ಹೊಸ ಅವತಾರವನ್ನೇ ತೆಗೆದುಕೊಳ್ಳಬೇಕಾಯಿತು. ಬನ್ನಿ, ಈ ಹಿಂದೆ ಕತೆ ನೋಡೋಣ. ತ್ರೇತಾಯುಗದಲ್ಲಿ ಒಂದು ಧೈರ್ಯಶಾಲಿ ಮತ್ತು ದಯಾಳು ರಾಜನಿದ್ದನು. ಅವನೇ ಬಲಿಚಕ್ರವರ್ತಿ. ಅವನು ಮಹಾಭಕ್ತ ಪ್ರಹ್ಲಾದನ ಮೊಮ್ಮಗನಾಗಿದ್ದನು. ಅವನ ರಾಜ್ಯದಲ್ಲಿ ಎಲ್ಲರೂ ಸಂತೋಷದಿಂದ ಶಾಂತಿಯುತವಾಗಿ ಬದುಕುತ್ತಿದ್ದರು. ದಾಸ್ಯ, ದರಿದ್ರ, ದುಃಖ ಎಲ್ಲವೂ ಇಲ್ಲ, ಕೇವಲ ಪ್ರೀತಿ ಮತ್ತು ಸಂತೋಷ. ಬಲಿ ಒಂದು ದೈತ್ಯ ಅಸುರ ವಂಶದ ವಂಶಜ. ಆದರೂ ವ್ಯಕ್ತಿಯಾಗಿ ಅವನು ಕೆಟ್ಟವನಲ್ಲ. ಅವನು ತನ್ನ ಭಕ್ತಿ, ದಾನ ಮತ್ತು ತಪಸ್ಸಿನ ಮೂಲಕ ಅಪಾರ ಶಕ್ತಿ ಗಳಿಸಿದನು, ಹಿಂಸೆಯಿಂದ ಅಲ್ಲ. ಅವನ ಖ್ಯಾತಿ ಹರಡಿದಂತೆ ಅವನ ರಾಜ್ಯವು ಇಂದ್ರನ ಸ್ವರ್ಗಕ್ಕೂ ಮೆಚ್ಚುಗೆಗೊಳಿಸಿತು. ಎಲ್ಲಾ ಲೋಕದ ಜನರು ದೇವರ ರಾಜ್ಯಕ್ಕಿಂತ ಬಲಿಚಕ್ರವರ್ತಿಯ ಆಡಳಿತವನ್ನು ಹೆಚ್ಚಾಗಿ ಮೆಚ್ಚಿದರು. ಆದರೆ ಅವನ ಖ್ಯಾತಿ ದೇವತೆಯರಿಗೆ ತಲುಪಿದಾಗ ಅವರು ಭಯಪಟ್ಟರು. ಆಮೇಲೆ ಭಗವಾನ್ ವಿಷ್ಣು ಒಂದು ಚಿಕ್ಕ ಬ್ರಾಹ್ಮಣ ಹುಡುಗನ ರೂಪದಲ್ಲಿ ವಾಮನಾಗಿ ಬಂದಿದ್ದರು. ಒಂದು ಪವಿತ್ರ ಯಜ್ಞದಲ್ಲಿ ವಾಮನನು ಕೇಳಿದ, ಓ ರಾಜ, ನನಗೆ ಕೇವಲ 3 ಅಡಿ ಭೂಮಿ ಕೊಡಿ. ಬಲಿ ನಗುತ್ತಾ ತಕ್ಷಣ ಒಪ್ಪಿಗೆ ಹೇಳಿದರು. ಮೊದಲ ಅಡಿಯಲ್ಲಿ ಭೂಮಿಯನ್ನು ವಾಮನನು ಕವಿದರು. ಎರಡನೇ ಅಡಿಯಲ್ಲಿ ಆಕಾಶವನ್ನು ಕವಿದರು. ಮೂರನೇ ಅಡಿಯಲ್ಲಿ ಎಲ್ಲಿ ಇರಿಸಬೇಕು ಎಂದು ಕೇಳಿದಾಗ ಬಲಿ ತಮ್ಮ ತಲೆಯನ್ನು ನೆನೆಸಿಕೊಂಡು ಹೇಳಿದರು, ನನ್ನ ತಲೆಯ ಮೇಲೆ ಭಗವಾನ್, ನನಗೆ ಉಳಿದ ಏನೂ ಇಲ್ಲ. ಭಗವಾನ್ ವಿಷ್ಣು ಅವರ ಭಕ್ತಿಯನ್ನು ಮೆಚ್ಚಿ ಆಶೀರ್ವದಿಸಿದರು. ಪ್ರತಿ ವರ್ಷ ನೀನು ನಿನ್ನ ಜನರನ್ನು ಭೇಟಿ ಮಾಡಬಹುದು. ಆದ್ದರಿಂದ ಈ ದಿನವನ್ನು ಬಲಿಪಾಡ್ಯಮಿ ಎಂದು ಆಚರಿಸುತ್ತಾರೆ. ಅದು ದೀಪಾವಳಿಯ ಹಬ್ಬದ ಭಾಗವಾಗಿದೆ. ದೀಪಗಳನ್ನು ಬೆಳಗಿಸುವುದರಿಂದ ನಾವು ಬಲಿರಾಜನ ಹೃದಯದ ಪ್ರೀತಿಯನ್ನು ಗೌರವಿಸುತ್ತೇವೆ. ದೀಪಾವಳಿ ಎಂದರೆ ಕೇವಲ ಬೆಳಕು ಹಬ್ಬವಲ್ಲ, ಅದು ಭಕ್ತಿಯ, ನಿಜವೂ ಮತ್ತು ದೇವನ ಪ್ರೀತಿಯ ಹಬ್ಬ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಅಂಡ್ ಸಬ್ಸ್ಕ್ರೈಬ್. ಧನ್ಯವಾದಗಳು.